ಒಂದು ಹೇಳ್ತೀನಿ ಕೇಳಿ, ಸಿದ್ದರಾಮಯ್ಯ ಸಾಹೇಬ್ರನ್ನ ಇಳ್ಸೋಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಕೋರ್ಟು ಅದು ನ್ಯಾಯಾಲಯದ ಒಂದು ಸಿಸ್ಟಮ್ಮು, ಅದು ನಡ್ಕೊಂಡು ಹೋಗೋದು ಹೋಗುತ್ತೆ. Will fight it in the court and ಅವರು ಮುಖ್ಯಮಂತ್ರಿಯಾಗಿ ಕಂಟಿನ್ಯೂ ಆಗಬೇಕು ಅಂಥೇಳಿ ನಮ್ಮೆಲ್ಲರ ಆಸೆ. ಅವ್ರು ಆಗ್ತಾರೆ. ಕೋರ್ಟ್ ವಿಚಾರನೇ ಬೇರೆ, ಮುಖ್ಯಮಂತ್ರಿಗಳ ಸ್ಥಾನನೇ ಬೇರೆ. ಕೋರ್ಟ್ ವಿಚಾರ ಯಾಕೆ ದೇಶದೊಳಗೆ ಅರವಿಂದ್ ಕೇಜ್ರಿವಾಲ್ ಅವರು, ಮಮತಾ ಬ್ಯಾನರ್ಜಿ ಅವರು ಇವರೆಲ್ಲ ಇಲ್ವಾ? ಯಾಕೆ ಬರೀ ಸಿದ್ದರಾಮಯ್ಯ ಅವ್ರಿಗೆ ಈ ಥರ ಪ್ರಶ್ನೆ ಹಾಕೋದು? ಇವೆಲ್ಲ ನೋಡಿಬಿಟ್ಟಿರೋದು ಬಿಡಿ. ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿದ್ದಾಗ ಬೇಕಾದಷ್ಟು ಕೇಸ್ಗಳನ್ನು ನಾವು ನೋಡಿದ್ವಿ. ಅದಕ್ಕೆ ಇದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಇಷ್ಟ ಇಲ್ಲ. Let us not waste time for this. C M ಸ್ಥಾನ
ಅಂದ್ರೆ ಸಿದ್ದರಾಮಯ್ಯ ಅಂದ್ರೆ
ಅಂದ್ರೆ ಸಿಎಂ ಸ್ಥಾನದ
ಖಾಲಿ ಇಲ್ಲ
ಸಿದ್ದ
ರೇಸ್ನಲ್ಲಿ Congress ನಾಯಕರೇ
ಸರ್ ಅಂದ್ರೆ
ನೋಡಿ. ಅವ್ರು ಯಾರು
ಹೆಚ್ಚಿನವರು ಇದ್ದಾರೆ,
ಸರ್ ಅಂದ್ರೆ
ಯಾರ
ಅವರೇ ರೇಸಿಗೆ ಹೋಗ್ತಿದ್ದಾರೆ, ಅವರೇ
ಸರ್ ಸಿದ್ದರಾಮಯ್ಯ
ನಾನು ಅಷ್ಟು
ಹೇಳಿಕೆ ಕೊಡ್ತಿದ್ದಾರೆ ಸರ್.
ಅವರು ನೇತೃತ್ವ
ನಾನು ನಾನು ಅಷ್ಟು ದೊಡ್ಡ ಮನುಷ್ಯ ಅಲ್ಲ, ಅದಕ್ಕೆ ನಾನು ರಿಯಾಕ್ಟ್ ಮಾಡೋಕ್ಕೆ ಹೋಗಲ್ಲ.
ಸರ್ ಅಂದ್ರೆ BJP ಅವರಿಗೆ ಸಿದ್ದರಾಮಯ್ಯ ಭಯ ಇದೆಯಾ?
ಹಾಂ ಹಾಂ ಈ ಬರೀ ಬಿ ಜೆ ಪಿಯವರಿಗಲ್ಲ, ಜೆ ಡಿ ಎಸ್ ಅವ್ರಿಗೂ ಭಾರಿ ಭಯ ಐತೆ.
BJP ಅವರಿಗೆ BJP ಅವರಿಗೆ ಸಿದ್ದರಾಮಯ್ಯ ಕಂಡ್ರೆ ಭಯ ಆಗ್ತಾ ಇದೆಯಾ ಅಂತ ಜೆ ಡಿ ಎಸ್.
ಎಸ್, ಎಲ್ಲ ವಿರೋಧ ಪಕ್ಷದವ್ರಿಗೂ ಭಯ ಇದೆ. ಯಾಕೆಂದರೆ ಸಿದ್ದರಾಮಯ್ಯವರು ನುಡಿದಂತೆ ನಡೆದಿದ್ದಾರೆ ಕೆಲಸಗಳನ್ನು.
ಕುತಂತ್ರ
ಹಾಂ,
ಸಿದ್ದರಾಮಯ್ಯ ವಿರುದ್ಧ ಏನಾದರೂ
ಕುತಂತ್ರ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು.
ಕುತಂತ್ರ ಮಾಡ್ತಿದ್ದಾರೆ
ಕುತಂತ್ರ ಕುತಂತ್ರ ಆಗ್ತಿದೆ
ಅದು ಸ್ವಾಭಾವಿಕವಾಗಿ ರಾಜಕಾರಣದೊಳಗೆ ಒಬ್ಬರನ್ನ ಇಳಿಸ್ಬೇಕು ಅಂದಾಗ, ಒಳ್ಳೆಯವ್ರನ್ನ ಇಳಿಸ್ಬೇಕು ಅಂದಾಗ ಕುತಂತ್ರದಿಂದನೇ ಮಾಡಬೇಕು. ಅದರಲ್ಲಿ ನಿಸಿಮ್ರು ಯಾರು ಅಂದರೆ ಬಿ ಜೆ ಪಿಯವರು.
ಆ ದಾಖಲೆಗಳನ್ನು Congress ನವರೇ ಕೊಟ್ಟಿದ್ದಾರೆ ಅಂತೇಳಿ ಆರೋಪನ ಇದೆ ಸರ್.
ಯಾಕೆ ಅಂದರೆ ಅದರಲ್ಲಿ ಇಲ್ಲ ನಿಸಿಮ್ ನಿಸಿಮ್ರು ಯಾಕೆ ಅಂದರೆ ಬಿ ಜೆ ಪಿಯವರು ಇವತ್ತುವರೆಗೂ ಕರ್ನಾಟಕ ರಾಜ್ಯದಲ್ಲಿ ಅವ್ರ ಹಣೆ ಬರೋಕ್ಕೆ ಸ್ವಂತ ಶಕ್ತಿ ಮೇಲೆ ಇವತ್ತು ಕೂಡ ಅವ್ರ ಅಧಿಕಾರಕ್ಕೆ ಬಂದಿಲ್ಲ, ಅವ್ರ ಜೀವನದಲ್ಲಿ ಇನ್ನೂ ಮುಂದೆ ಬರೋದಿಲ್ಲ. ಬಾಂಬೆ ಬಾಯ್ಸ್ ಅಂತೇಳಿ ನೀವೇ ಎಲ್ಲ ಹಾಕಿದ್ರಪ್ಪ, ನಾವೇನು ಹೇಳಿಲ್ಲ. ಅದೆಲ್ಲ ಎಲ್ಲಿಂದ ಶುರು ಆಯಿತು? ಇಂಥ ಇಂಥ ಸಂಪ್ರದಾಯ ಬೇಕಾ ನಮಗೆ?
ದೀಪಾವಳಿ ನಂತರ ಸಿಎಂ ಬದಲಾವಣೆ ಆಗ್ತಾರೆ, ದೀಪಾವಳಿ ನಂತರ
ಹಾಂ,
ಸರ್ಕಾರ ಪತನ ಆಗುತ್ತೆ
ಸಿಎಂ
ಸರ್ಕಾರ
ದೀಪಾವಳಿ.
ಇನ್ನು
ಬದಲಾವಣೆ
ಪತನವಾಗತ್ತೆ ಅಂತ.
ಇನ್ನು ಇನ್ನು ನಾಲ್ಕು ದೀಪಾವಳಿ ಕಾಯಬೇಕು, ಕಾಯಲಿ.
ದೀಪಾವಳಿ.
ಅಲ್ಲಿವರೆಗೂ ಮನೇಲಿ ಚೆನ್ನಾಗಿ ಹಬ್ಬ ಮಾಡ್ಕೊಂಡು ಇರೋಕ್ಕೆ ಹೇಳ್ರಿ ಬಿ ಜೆ ಪಿಯವರು.
ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಸಿದ್ದರಾಮಯ್ಯ ಪರ ಇದ್ದವರು ಅವ್ರನ್ನ ಇಳಿಸ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ, ಕತ್ ಒಳ ಒಳಗೆ ಕತ್ತಿ ಮಿಸ್ತಾ ಇದ್ದಾರೆ ಅಂತ ಹೇಳ್ತಾರೆ ಶೆಟ್ಟರ್ ಅವರು.
ಹತ್ತು ಜನ ಸಚಿವರಿದ್ದಾರೆ, ಅವರು ಇದನ್ನ ಮಾಡ್ತಿದ್ದಾರೆ.
ಹೌದ್ರಿ, ಜಗದೀಶ್ ಶೆಟ್ಟರಿಗೆ ಯಾಕಂತಿದ್ದು? ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾರಂತ? ಅವ್ರ ಪಾಡಿಗೆ ಅವ್ರು ನೋಡ್ಕೊಳ್ಳಿ, ಅವ್ರು ಕೆಲಸ ಕೊಟ್ಟಾರೆ, ಸೋತಿದ್ರು, ಇಲ್ಲಿ ಬೆಳಗಾಮಲ್ಲಿ ಅವ್ರನ್ನ ಗೆಲ್ಸಾರೆ, ಹೋಗ್ಬಿಟ್ಟು ಆ ಕೆಲಸ ಮಾಡೋಕ್ಕೆ ಹೇಳ್ರಿ. ಬರಗಾಲದಲ್ಲಿ ದುಡ್ಡು ತರೋಕ್ಕಾಗಲಿಲ್ಲ ಇವರಿಗೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರೆ.
ಮಹದಾಯಿ
ಕೇಂದ್ರ ಸರ್ಕಾರ ಬಗ್ಗೆ ಮಾತಾಡಲ್ಲ ಸರ್, ಕೇಂದ್ರ ಸರ್ಕಾರ ಮಾತಾಡಲ್ಲ.
ಟ್ಯಾಕ್ಸ್ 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 ಕಲೆಕ್ಟ್ ಮಾಡ್ತಾರೆ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾರೆ. ಇವ್ರು ಯಾರು ಹೋಗಿ ಒಂದು ದಿವಸ ಮಾತಾಡ್ಯಾರ? ಧ್ವನಿ ಇಲ್ಲದೆ ಇರತಕ್ಕಂಥ ವ್ಯಕ್ತಿಗಳ ಬಗ್ಗೆ ನಾನು ಮಾತಾಡಿ ಏನು ಉಪಯೋಗ?
ಮಹದಾಯಿ ಮಹದಾಯಿ ವಿಚಾರದಲ್ಲಿ ಯಾರು ಮಾತಾಡ್ತಿಲ್ಲ ಸರ್ ಕೇಂದ್ರದವರು.
ನೋಡಿ ನೋಡಿ ಅದನ್ನ ಮೊನ್ನೆನೂ ಕೂಡ ಚರ್ಚೆ ಆಯಿತು ಕ್ಯಾಬಿನೆಟಲ್ಲೂ ಕೂಡ. ಏನು ಈಗ ಮೊನ್ನೆ ಏತ ನೀರಾವರಿ ನಮ್ಮ ಎತ್ತಿನ ಹೊಳೆ ಏತ ಓಪನ್ ಆಯಿತು. ಅದಾದಮೇಲೆ ಮಹದಾಯಿನೂ ಮುಂದೆ ತಗೊಂಡು ಹೋಗಬೇಕು ಅಂಥೇಳಿ ಕ್ಯಾಬಿನೆಟಲ್ಲೂ ಕೂಡ ಚರ್ಚೆ ಆಗಿದೆ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ರೈತರಿಗೆ ಸಮಾನ ಸಮಾನತೆಯ ಆದ್ಯತೆಯನ್ನು ಕೊಡೋದು ನಮ್ಮ ಕರ್ತವ್ಯ, ಅದನ್ನು ಮಾಡಬೇಕಾಗತ್ತೆ. ನಾನು ಕೂಡ ಅದಕ್ಕೆ ಒತ್ತನ್ನು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ. ಬರೀ ಇಲ್ಲಿಗೆ ಆಗಬೇಕು ಅಲ್ಲಿಗೆ ಆಗಬೇಕು, ಹಂತ ಹಂತವಾಗಿ ಆಗಬೇಕಾಗತ್ತೆ. ಮಹದಾ ಮಹದಾಯಿನೂ ಕೂಡ ಆಗ್ತಕ್ಕಂಥದ್ದು ಈ ಕಡೆ ಭಾಗದ ಜನರ ಒಂದು ಒತ್ತು. ಅದಕ್ಕೆ
ಕೇಂದ್ರ ನಾಯಕರು ಯಾರೂ ಧ್ವನಿ ಎತ್ತಿಲ್ಲ ಸರ್ ಆ ಬಗ್ಗೆ.
ಹಾಂ
ಯಾಕೆ ಕೇಂದ್ರ ನಾಯಕರು ಯಾರೂ ಧ್ವನಿ ಎತ್ತಿಲ್ಲ ಮಹದಾಯಿ ವಿಚಾರದಲ್ಲಿ.
ಹಾಂ ಯಾರು ಯಾರು ಅವರು ಕೇಂದ್ರದ ನಾಯಕರ ಹೆಸರೇ?
ಗೋ ಗೋ ಅದೇ ಗೋವಾ ಗೋವಾ ವಿಚಾರದಲ್ಲಿ ಕೇಂದ್ರ
ಹಾಂ,
ರಾಜ್ಯದಲ್ಲಿರೋ ಸಚಿವರು
ಸರ್ಕಾರ ಅನುಮತಿ ಕೊಡುತ್ತೆ.
ಅಲ್ಲ, ಯಾರು ಯಾರು ಅವರು?
ರಾಜ್ಯದಲ್ಲಿರೋ ಕೇಂದ್ರ ಸಚಿವರು ಸರ್,
ಹೌದು, ಯಾರು, ಯಾವ ಪಕ್ಷದವರು?
ಇಲ್ಲೇ ರಾಜ್ಯದವರು BJP ಅವರೇ ಸರ್,
ಅಲ್ಲ,
BJP BJP ಅವರು
ಅದನ್ನೇ ಹೇಳ್ತಿರೋದು.
BJP ಅವರು ಸರ್.
BJP BJP ಅವರು ಯಾರು ಎತ್ತಿಲ್ಲ.
ಅದೇ ಅದಕ್ಕೆ ನಾನು ಹೇಳೋದು. ಹಾಂ,
ನೀವು ನೀವು ಆ ಬಗ್ಗೆ ಏನಾದ್ರು ಹೋರಾಟ ಮಾಡ್ತೀರಾ ಅಂತ?
ಹಂಡ್ರೆಡ್ ಪರ್ಸೆಂಟ್ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಮಾಡೇ ಮಾಡ್ತೀವಿ. ಆದರೆ ಇದು ಎರಡು ಕೈ ಚಪ್ಪಾಳೆ ಹೊಡಿಬೇಕಾಗತ್ತೆ. ಕಲೆಕ್ಟ್ ಮಾಡ್ತಾರಲ್ಲ ಟ್ಯಾಕ್ಸ್, ನಮ್ಮದು ನಿಮ್ಮದು ಎಲ್ಲ ಸೇರಿ ಸೆಂಟ್ರಲ್ ಗೌರ್ಮೆಂಟ್ ಅವರು ಏರೋಪ್ಲೇನ್ ತಗೊಳ್ಳೋದು, ಬುಲೆಟ್ ಟ್ರೈನ್ ಬಿಡೋದು ಎಲ್ಲ ಮಾಡ್ತಾರಲ್ಲ, ಅದನ್ನು ಸರಿಗೆ ಬದಿಗೆ ಸರಿಸಿ ಇಂಥ ಕೆಲಸ ಮಾಡಬೇಕು. ಅದನ್ನು ಈ ಧ್ವನಿ ಇಲ್ಲದೆ ಇರ್ತಕ್ಕಂಥ ಏನು ಮಂತ್ರಿಗಳಿರ್ಬೋದು, ಇಲ್ಲಾಂದರೆ ಸಂಸದರಿರ್ಬೋದು, ಅಲ್ಲಿ ಹೋಗಿ ಧ್ವನಿ ಹಾಕಬೇಕು. ಈಗ ಒಂದು ಎಂಟು ಜನರು ಗೆದ್ದಿದ್ದಾರೆ, ಅವರು ಕೂಡ ನಮ್ಮ ಪರವಾಗಿ, congress ಪಕ್ಷದ ಪರವಾಗಿ, ಪಕ್ಷಾತೀತವಾಗಿ ಯಾವ ಏರಿಯಾಯಿಂದ ಗೆದ್ದಿದ್ದೀವಿ ಅಂತೇಳಿ ತಿಳುವಳಿಕೆ ಅಂದರೆ ತಿಳ್ಕೊಳ್ಳದೆ ಎಲ್ಲ ಕಡೆಯೂ ಧ್ವನಿ ಎತ್ತಕ್ಕಂಥ ಕೆಲಸವನ್ನು congress ಪಕ್ಷದಿಂದ ಮಾಡ್ತಾರೆ.
ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿಯವರಿಗೆ ಸೀಕ್ರೆಟ್ ಆಗಿ ಭೇಟಿಯಾಗಿದ್ದಾರೆ ಅಂತ ಮಾಹಿತಿ.
ಸೀಕ್ರೆಟ್ ಎಲ್ಲಿ? ಅದಕ್ಕಿಂತ ಮುಂಚೆ ನೀವೇ ಹೋಗಿ ತೋರಿಸಿ, ಒಂದು ವಾರ ಆದಮೇಲೆ ಸೀಕ್ರೆಟ್ ಆಗ್ಬಿಡುತ್ತೆ. ಒಂದು ವಾರದಕ್ಕಿಂತ ಮುಂಚೆ ನೀವೇ ತೋರಿಸಿದ್ರಿ ಅಲ್ರಿ.
ಅಲ್ಲ, ಯಾರಿಗೆ ಗಮನಕ್ಕೆ
ಅಲ್ಲ, ಅದು ಬೇರೆ ಬೇರೆ ರೀತಿ
ಪ್ರಧಾನಮಂತ್ರಿನ
ಬೇರೆ ಬೇರೆ ರೀತಿ
ಚರ್ಚೆಗಳಾಗ್ತಿದೆ ಸರ್,
ಅಂದ್ರೆ
ಚರ್ಚೆ ಆಗ್ತಿದೆ ಸರ್.
ನಿಮ್ಮ ಒಂದು ನಿಮಿಷ
ಈಗ ಸಿ ಎಂ ಬದಲಾವಣೆ
ಚರ್ಚೆಗಳಾಗ್ತಿದೆ.
ಒಂದು ನಿಮಿಷ ಶುರು ಮಾಡೋರೇ ನೀವು, ಉತ್ ಪ್ರಶ್ನೆ ಕೇಳೋರು ನೀವೇ, ಉತ್ತರಕ್ಕೆ ನಮಗೆ ಸಿಕ್ಸ್ತೀರಿ ಯಾಕೆ?
ಬೆನ್ನಿಲ್ಲ
ಅವ್ರು ಆರಾಮಾಗಿ ಹೋಗಿ ಅವ್ರ ಕೆಲಸ ಮಾಡ್ಕೊಂಬಂದಾರೆ. ಅದನ್ನು ಹೋಗ್ಬಿಟ್ಟು ಸೀಕ್ರೆಟಾಗಿ ಸೀಕ್ರೆಟಾಗಿ ಪ್ರಧಾನಮಂತ್ರಿನ ಹೋಗಿ ಸೀಕ್ರೆಟ್ ಮಾಡ್ತಕ್ಕಂಥದ್ದು. See, these are all
ಅಲ್ಲ, ಪ್ರಧಾನಮಂತ್ರಿ ಅವರು ಎರಡೆರಡು ತಿಂಗಳಾದರೂ ಯಾರಿಗೂ ಟೈಮ್ ಸಿಗಲ್ಲ, ಇವ್ರು ಸಡನ್ ಆಗಿ ಡಿ ಕೆ ಶಿವಕುಮಾರ್ಗೆ ಟೈಮ್ ಕೊಟ್ರಲ್ಲ ಅಂತ ಬೇರೆ ಬೇರೆ ತರಿ ಚರ್ಚೆ.
ಅಂದ್ರೆ ಸಿ ಎಂ.
ಮೋಸ್ಟ್ಲಿ ಕರ್ನಾಟಕ ರಾಜ್ಯದ ಮಂತ್ರಿಗಳಿಗೆ ಹೆದರ್ತಾರೆ ಇರಬೇಕು. ಮೋಸ್ಟ್ಲಿ ಪ್ರಧಾನಮಂತ್ರಿಗಳು ಹೆದರಿ ಕೊಟ್ಟಿದ್ದಾರೆ, ಇಲ್ಲ ಇವ್ರಿಗೆ ಕೊಡೋದು ಒಳ್ಳೆಯದು, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ತೀವಿ, ಇವರಿಗೆ ನ್ಯಾಯ ಕೊಡಬೇಕು ಅಂಥೇಳಿ ಇದು ಮಾಡ್ತಾರೆ.
ಈ ವಿಚಾರದ ಕೊಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರಲ್ಲ, ಅದು ಬಹಳ ವಿಚಾರ.
ಅಲ್ಲ, ಇಂಥ ಸಂದರ್ಭದಲ್ಲಿ ನಮಗೆ ಬರೋ ದುಡ್ಡು ಕೊಟ್ಟರೆ ಇನ್ನೂ ಚೆನ್ನಾಗಿರ್ತದೆ, ಅದು ಕೊಡೋದು ಒಳ್ಳೆಯದು.
ಓಕೆ.